ಹಂಸಗಳು ನೀರಿನಲ್ಲಿ ಈಜುತ್ತಿರುವ ದೃಶ್ಯ ನಿಜಕ್ಕೂ ಆಕರ್ಷಕವಾಗಿರುತ್ತದೆ. ನೀರಿನ ಮೇಲ್ಮೈಯಲ್ಲಿ ತೇಲುವ ಹಂಸಗಳನ್ನು ನೋಡುವಾಗ ಮೈ ರೋಮಾಂಚನವಾಗುತ್ತದೆ. ಅವು ಎಷ್ಟು ಆರಾಮವಾಗಿ ತೇಲುತ್ತಿವೆ ಎಂದನಿಸುತ್ತದೆ. ಆದರೆ ನೀರಿನ ಒಳಗೆ ಅವು ತನ್ನ ಕಾಲುಗಳನ್ನು ಸತತವಾಗಿ ತೀವ್ರಗತಿಯಲ್ಲಿ ಸರಾಗವಾಗಿ ಚಲಿಸುತ್ತಿರುತ್ತವೆ. ಹಂಸದ ಶ್ರಮ ನಮ್ಮ ಕಣ್ಣಿಗೆ ಕಾಣುವುದೇ ಇಲ್ಲ. ಹಾಗೆಯೇ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಯಶಸ್ಸನ್ನು ಕಂಡಿದ್ದಾನೆ ಎಂದಾದರೆ ಅವರು ಖಂಡಿತ ಅದಕ್ಕೆ ಹಗಲು ರಾತ್ರಿ ಶ್ರಮ ಪಟ್ಟಿರುತ್ತಾರೆ. ಯಾರೂ ಕಷ್ಟಪಡದೆ ಯಶಸ್ಸು ಪಡೆಯಲು ಸಾಧ್ಯವಿಲ್ಲ. ನಮ್ಮ ಜೀವನದಲ್ಲಿ ಹಲವಾರು ಸವಾಲುಗಳು ಬರುವುದು ಸಹಜ. ಆದರೆ ಯಾವಾಗಲೂ ಹಿಂತಿರುಗಿ ನೋಡುವ ಬದಲು ಮುಂದೆ ಸಾಗುವ ಶಕ್ತಿಯನ್ನು ಹೊಂದುವುದು ಮುಖ್ಯ. ಪ್ರಯತ್ನವೇ ಫಲದ ಮೂಲ. ಪ್ರಯತ್ನಿಸುತ್ತಲೇ ಹೋದರೆ ಯಶಸ್ಸು ಖಂಡಿತ ನಮ್ಮನ್ನು ಹಿಂಬಾಲಿಸುತ್ತದೆ. ನಾವು ನಮ್ಮ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತಾ ಕೂರುವುದಲ್ಲ, ಅದನ್ನು ಎದುರಿಸುವ ಶಕ್ತಿಯನ್ನು ತಂದುಕೊಳ್ಳಬೇಕು. ನಮ್ಮ ಕನಸುಗಳು ಯಾವಾಗಲೂ ದೊಡ್ಡದಾಗಿರಬೇಕು. ಅದು ನಮ್ಮ ಗುರಿಯನ್ನು ನಿರ್ಧರಿಸುತ್ತದೆ. ಭಯಪಡದೆ, ಹಿಮ್ಮುಖವಾಗದೆ ಸದಾ ಉತ್ಸಾಹದಿಂದ ಹಗಲಿರುಳು ಶ್ರಮಿಸಬೇಕು. ಯಾವುದೇ ಗುರಿಯನ್ನು ಸಾಧಿಸಲು ಆರುಣ್ಯ, ಪರಿಶ್ರಮ ಮತ್ತು ಸಹನಾಶೀಲತೆ ಬೇಕು. ನಾವು ಶಕ್ತಿಶಾಲಿಗಳು ಮತ್ತು ಸಾಮರ್ಥ್ಯವಂತರು. ಸೋಲಿಗೆ ಭಯಪಡುವ ಬದಲು ನಮ್ಮ ಯಶಸ್ಸಿಗಾಗಿ ನಾವು ಹೋರಾಡೋಣ. ಸೋಲು ತಾತ್ಕಾಲಿಕ, ಪ್ರಯತ್ನ ಶಾಶ್ವತ. ನಮ್ಮ ಕನಸು ನಮ್ಮ ಗುರಿ. ಧನ್ಯವಾದಗಳು.